ಸರ್, ಇವು ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ನಡೆದಂಥ ಭ್ರಷ್ಟಾಚಾರ ಪ್ರಕರಣಗಳ ಬಗ್ಗೆ ಈಗ ಹೋರಾಟವನ್ನು ಮಾಡ್ತಾ ಇದ್ದಾರೆ ಸರ್. ಇದು ಯಾವ ಕಾರಣಕ್ಕಾಗಿ ಸರ್? ಎಷ್ಟರ ಮಟ್ಟಿಗೆ ಯಾವ ಹಣಗಳೆಲ್ಲ ಪೋಲಾಗಿದೆ ಸರ್? ಎಷ್ಟರ ಮಟ್ಟಿಗೆ ಅಲ್ಲೆಲ್ಲ ಭ್ರಷ್ಟಾಚಾರ ಆಗಿದೆ?
ಇದು ನಮ್ಮ ರಾಮದುರ್ಗ ತಾಲೂಕು ಪಂಚಾಯತಿ ವ್ಯಾಪ್ತಿಯೊಳಗಿರ್ತಕ್ಕಂಥ ಮುದೇನೂರು ಮತ್ತು ಓಬಳಾಪುರ ಗ್ರಾಮ ಪಂಚಾಯತಿ ಒಳಗೆ ಈಗಾಗಲೇ ನರೇಗಾ ಒಳಗೆ ಸುಮಾರು 5 ವರ್ಷಗಟ್ಟಲೆ ಈಗ ಹೋರಾಟ ಮಾಡಿ ಆ ತನಿಖೆ ಒಳಗೆ ಭ್ರಷ್ಟಾಚಾರ ಸುಮಾರು 54 ಲಕ್ಷ ರೂಪಾಯಿ ಸಾಬೀತಾಗಿದೆ. ಅದನ್ನು ಸರ್ಕಾರಕ್ಕೆ ತುಂಬಬೇಕಾಗಿತ್ತು ಅದೊಂದು.
ಹ್ಞೂ.
ಮತ್ತು ಆ ನಂತರ ಒಬ್ಬಳಾಪುರ ಮತ್ತು ಮುದೇನೂರು ಗ್ರಾಮ ಪಂಚಾಯತಿ ಒಳಗೆ ಇಬ್ಬರು PDOನ ಸಸ್ಪೆಂಡ್ ಮಾಡಿಸಿದ್ವಿ ನಾವು.
ಹ್ಞೂ.
ಆ ಇಬ್ಬರು PDOಗಳು ಕೂಡ ಇಲಾಖೆ ತನಿಖೆ ನಡೆದು ಅವರು ಇಬ್ಬರಿಗೂ ಸುಮಾರು 25 ಲಕ್ಷ ರೂಪಾಯಿವರೆಗೂ ಸರ್ಕಾರಕ್ಕೆ ಬಡ್ಡಿ ಸಮೇತ ತುಂಬಬೇಕಂತೇಳಿ ಅದು ಕೂಡ ಆದೇಶ ಆಗಿದೆ. ಇವ್ನ ಎರಡು ಪ್ರಕರಣ ಸುಮಾರು 3 ವರ್ಷದ ಹಿಂದೆ ಆದೇಶ ಆದರೂ ಕೂಡ ಸರ್ಕಾರಕ್ಕೆ ರಾಮದುರ್ಗ ತಾಲೂಕು ಪಂಚಾಯತಿ ಇಒಗಳು ಮತ್ತು ಬೆಳಗಾವಿ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಇಲ್ಲಿವರೆಗೂ ಸರ್ಕಾರಕ್ಕೆ ಹಣ ಮರು ಜಮಾ ಮಾಡದೆ ಅವು ತಪ್ಪಿತಸ್ಥರ ಜೋಡಿ ಶಾಮೀಲ್ ಹಾಕೊಂಡು ಸರ್ಕಾರಕ್ಕೆ ವಸೂಲಿ ಮಾಡಿದ ಗಂಭೀರ ಕರ್ತವ್ಯ ಲೋಪವನ್ನು ಎಸಗಿದಾರೆ. ಅದೇ ರೀತಿ ಕೂಡ ಇಡೀ ನಮ್ಮ ರಾಮದುರ್ಗ ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 37 ಗ್ರಾಮ ಪಂಚಾಯತಿ ಅಲ್ಲಿ ಲೆಕ್ಕ ಪರಿಶೋಧನಾ ವರದಿ ಪ್ರಕಾರ ಅದು ಪಂಚಾಯತ್ ರಾಜ್ ಆ್ಯಕ್ಟ್ ಪ್ರಕಾರ ಸರ್ಕಾರಕ್ಕೆ 28 ಕೋಟಿ ರೂಪಾಯಿ ತುಂಬಬೇಕಂತೇಳಿ ವರದಿ ಒಳಗಿದ್ದಾರೆ. ಈಗಾಗಲೇ ನಾನು ಲೋಕಾಯುಕ್ತ ಒಳಗೆ ದೂರು ಸಲ್ಲಿಸಿದಾಗ 6 ತಿಂಗಳ ಒಳಗೆ ಇದನ್ನು ಹಣ ವಸೂಲಿ ಮಾಡ್ಬೇಕಂತೇಳಿ ರಾಮದುರ್ಗ ತಾಲೂಕು ಪಂಚಾಯತಿ ಯುವ ಅವರಿಗೆ ನಿರ್ದೇಶನ ಕೂಡ ನೀಡಿದ್ದಾರೆ ಅದನ್ನು.
ಹ್ಞೂ.
ಈಗ ಅದ್ರ ಬಗ್ಗೆ ಕೂಡ ನಾನು ಸಾಕಷ್ಟು ದೂರು ಸಲ್ಲಿಸಿದ್ದೀನಿ. ಇಲ್ಲಿವರೆಗೂ 6 ತಿಂಗಳೊಳಗೆ ಅಂತಂದ್ರೆ ತುಂಬಿಸ್ಬೇಕಾಗಿತ್ತು. ಇಲ್ಲಿವರೆಗೂ ಕೂಡ 28 ಕೋಟಿ ರೂಪಾಯಿನೂ ಅದನ್ನ ಬಡ್ಡಿ ಸಮೇತ ತುಂಬಿಸ್ಬೇಕು ಅವರು. ಇಲ್ಲಿವರೆಗೂ ವಸೂಲಿ ಅದನ್ನು ಕೂಡ ಮಾಡಿಲ್ಲ. ಸಂಪೂರ್ಣ ಈ ಭ್ರಷ್ಟಾಚಾರದಲ್ಲಿ ಸಾಬೀತಾದಂಥ ಪ್ರಕರಣಗಳಿಗೆ ತಪ್ಪಿತಸ್ಥರನ್ನು ರಾಮದುರ್ಗ ತಾಲೂಕು ಪಂಚಾಯತಿ ಅಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ತಪ್ಪಿತಸ್ಥರ ಜೋಡಿ ಶಾಮೀಲಾಗಿ ಭ್ರಷ್ಟರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಇವರು ಕೂಡ ಇಂಥ ರಕ್ಷಣೆ ಮಾಡುವಂಥ ಈ ಭ್ರಷ್ಟರನ್ನು ಕೂಡ ಸೇವೆಯಿಂದ ವಜಾಗೊಳಿಸಬೇಕಂತೇಳಿ ನಾವು ರಾಮದುರ್ಗ ತಾಲೂಕು ಪಂಚಾಯತಿ ಕಚೇರಿ ಮುಂದೆ ಜುಲೈ 1ನೇ ತಾರೀಕು 2024ರಂದು ಅನಿರ್ದಿಷ್ಟ ಕಾಲ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿವಿ ನಾವು.
ಸರ್, ಇವಾಗಲೇ ಈ ಮುಂಚೆ ಇದನ್ನು ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ದೀರಿ ಮೇಲ್ಮಟ್ಟದಲ್ಲಿ.
ಇದನ್ನ ಈಗಾಗಲೇ ನಾವು ಸರ್ಕಾರಕ್ಕೆ ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ, ಮುಖ್ಯಮಂತ್ರಿಯವರಿಗೆ ಮತ್ತು ಜಿಲ್ಲಾಡಳಿತ, ತಾಲೂಕು ಆಡಳಿತ ಇಲ್ಲೆಲ್ಲ ಈಗಾಗಲೇ ತಿಳಿಸಿದ್ವಿ. ಮತ್ತು ಈಗ 2-3 ತಿಂಗಳ ಹಿಂದೆ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ, ಬೆಳಗಾವಿ ಜಿಲ್ಲಾ ಪಂಚಾಯತಿ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಕೂಡ ನಾವು ಮಾಡಿದ್ವಿ. 10 ದಿವಸ ಒಳಗೆ ಸರ್ಕಾರಕ್ಕೆ ಹಣ ನಾವು ತುಂಬಿಸುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಕೂಡ ಹೇಳಿದ್ರು ಅವರು.
ಜಿಲ್ಲಾಧಿಕಾರಿಗಳು.
ಇವರು ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಹೇಳಿದರು.
ಹ್ಞೂ. ಹ್ಞೂ.
ಇಲ್ಲಿವರೆಗೂ ಕೂಡ ಸರ್ಕಾರಕ್ಕೆ ಹಣ ತುಂಬಿಸದೆ ತಪ್ಪಿತಸ್ಥರನ್ನು ಸಂಪೂರ್ಣ ಶಾಮೀಲಾಗಿದ್ದರಿಂದ, ಇವರು ಕೂಡ ಭ್ರಷ್ಟಾಚಾರದಲ್ಲಿ ಶಾಮೀಲಾಗಿದ್ದರಿಂದ ಸರ್ಕಾರಕ್ಕೆ ಹಣ ತುಂಬಿಸುವಂಥ ಕೆಲಸ ಮಾಡ್ತಾ ಇಲ್ಲ.
ಹ್ಞೂ. ಹ್ಞೂ.
ಇವರು ಗಂಭೀರ ಸರ್ಕಾರದ ಆದೇಶ ಮತ್ತು ಸುತ್ತೋಲೆಗಳನ್ನು ಉಲ್ಲಂಘನೆ ಮಾಡಿ ಕರ್ತವ್ಯ ಲೋಪೇಶ್ವರ ಇಂಥವ್ರನ್ನ ನಮ್ಮ ಕನ್ನಡ ನಾಡಿನ ಸೇವೆ ಒಳಗೆ ಇರಾಕ ಅನರ್ಹದಾರ ಇವರು, ಇಂಥವ್ರ ಸೇವೆಯಿಂದ ವಜಾಗೊಳಿಸ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಈಗಾಗಲೇ ಸಾಕಷ್ಟು ಮನವಿ ಮಾಡಿದೆವು, ಹೋರಾಟ ಕೂಡ ಮಾಡಿದೆವು. ಇದು ಅಂತಿಮ ಹೋರಾಟ ನಮ್ಮದು. ತಾಲೂಕು ಪಂಚಾಯತಿ ಕಚೇರಿ ಮುಂದೆ ಜುಲೈ 1ನೇ ತಾರೀಕಿಗೆ ಕ್ರಮ ತಗೊಲೇಬೇಕು ಅವರು.
ಹ್ಞೂ.